Hi, hello friends.
Hi friends.
Welcome back our channel. One hi ಮಾಡಿ, ಸರಿ ಮಾಡಿ. ಫ್ರೆಂಡ್ಸ್, ನಾವಿವತ್ತು ಕದ್ರಿ ಮಂಜುನಾಥ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೇವೆ. ಇವತ್ತು ನಮ್ಮದು ವೆಡ್ಡಿಂಗ್ ಆ್ಯನಿವರ್ಸರಿ. ಸೊ ಹಾಗಾಗಿ ಇವತ್ತು ಈಗ ಹೋಗ್ತಾ ಇದ್ದೇವೆ. ಅಲ್ಲಿ ವಿಡಿಯೋ ಎಲ್ಲ ಮಾಡಲಿಕ್ಕಿಲ್ಲ. ಲಾಸ್ಟ್ ಟೈಮ್ ಒಮ್ಮೆ ನಾವು ಹೋಗಿ ಮಾಡಲಿಕ್ಕಿಲ್ಲ ಹೇಳಿದರು. ನೋಡುವ, ಹೊರಗಿದಾದರೂ ವಿಡಿಯೋ ಮಾಡಲಿಕ್ಕೆ ಆಗ್ತದಾ ಅಂತ ನೋಡುವ ಅಂತ ಹೇಳಿ ಇವತ್ತು ನಾನೀಗ ವ್ಲಾಗ್ ಮಾಡ್ತಿದ್ದೇನೆ. ಬನ್ನಿ ಹೋಗುವ. ಫ್ರೆಂಡ್ಸ್, ನಾವೀಗ ಇಲ್ಲಿ ಕದ್ರಿ ದೇವಸ್ಥಾನಕ್ಕೆ ಬಂದ್ವಿ. ಇಲ್ಲಿ ಕೂಡ ಇವತ್ತು ಕೂಡ ತುಂಬ ರಶ್. ಕಾರ್ ಪಾರ್ಕಿಂಗ್ ಮಾಡಲಿಕ್ಕೆಲ್ಲ ಕೂಡ ಕಷ್ಟವೇ, ಫುಲ್ ಬ್ಲಾಕ್. ಹಾಗಾಗಿ ಈಗ ನಾನು ಹೊರಗೆ ಸೈಡ್ ಮಾತ್ರ ವೀಡಿಯೋ ಮಾಡ್ತಾ ಇದ್ದೇನೆ. ಒಳಗೆ ಪೂಜೆ ಆಗ್ತಾ ಉಂಟು. ಹಿಂದಗಡೆ ಎಲ್ಲ ಊಟಕ್ಕೆಲ್ಲ ನಿಂತಿದ್ದಾರೆ. ಇಲ್ಲಿ ತೋರಿಸ್ತೇನೆ. ಇಲ್ಲಿ ಮೇಲ್ಗಡೆ ಕೆರೆ ಎಲ್ಲ ಉಂಟು, ತೀರ್ಥ ಕೆರೆ. ಎಷ್ಟು ಕೆರೆ ಉಂಟು ಇಲ್ಲಿ? ಹಾ, ಏಳು ಏಳು ಕೆರೆ ಎಲ್ಲ ಉಂಟು ಇಲ್ಲಿ ಇದರ ಮೇಲೆ. ಇಲ್ಲಿ ಹೋಗ್ತಿದ್ದೀವಿ. ಇಲ್ಲಿ ಕಾಶಿದ ಬಂದ ಚೊಂಬು ಅಂಗಡಿ ಚೊಂಬು ಅಲ್ಲಿ ಒಂದು ಚೊಂಬು ತಕೊಳ್ಳಿ. ಫ್ರೆಂಡ್ಸ್, ಈ ಚೊಂಬಿನಿಂದ ಈ ತೀರ್ಥವನ್ನು ತಕ್ಕೊಂಡು ಮೇಲ್ಗಡೆ ಹೋಗಿ ಹಾಕ್ಲಿಕ್ಕೆ. ಹೋಗಿ ಓಡಿ ಹಾಕ್ಬೇಡಿ, ನಾನು ಬರ್ತೇನೆ.
ಹ್ಞೂ ಪಾರ್ದು ನಮ್ಮ.
ಅವು ನೀರು ಆ ಇದು ಕೂಡ ದೆಪ್ಪು ಪಾಡುಗ ಬಲಿಪುನತ್ತ ಮಾತದಾದ ಉದ್ದ ದೆಪ್ಪು ಪತ್ತೆ.
ಫ್ರೆಂಡ್ಸ್, ಇಲ್ಲಿ ಈಗ ಮೇಲ್ಗಡೆ ಹೋಗ್ತಿದ್ದೀವಿ. ಇಲ್ಲಿ ಹನುಮಂತನ ಸ್ಟ್ಯಾಚ್ಯೂ ಉಂಟು, ಹಾಗೆ ಶನೀಶ್ವರ ದೇವರು ಕೂಡ ಇದ್ದಾರೆ. ಹಾಗೆ ಆ ಕಡೆ ಹೋಗ್ತಿದ್ದೇವೆ.
ಮೇಲೆ ಹೋಗುದು ಬೇಡ ಅಲ್ಲ.
ಹಚ್ಚಿದದೇ ಆಗುದಿಲ್ಲ. ಮಾಪೂಜೆ ಆಯ್ತಾ ಅಂತಲ್ಲ
ಹ್ಮ್. ಇದು ಹನುಮಂತ ದೇವಸ್ಥಾನ ಅಂತ ಹೇಳಿ.
ಹೇಳಿ.
ಇದು ಹನುಮಂತನ ದೇವಸ್ಥಾನ. ಇಲ್ಲಿ ಮೇಲೆ ಬಂದು
ಎಲ್ಲ ಹೋಗಿ ಮೇಲ್ಗಡೆ ಸಹ ಒಂದು ಉಂಟು, ಅಲ್ಲಿಗೆ ಹೋಗುದಿಲ್ಲ, ತುಂಬ ಸ್ಟೆಪ್ ಎಲ್ಲ ಉಂಟು. ಈಗ ನಮ್ಮ ಇನ್ನು ನಮ್ಮ
हाँ, जी एम से बात करो। रायगढ़ और कोरापुट का दोनों का जी एम से सेम।
ನಾವೀಗ ದೇವರ ದರ್ಶನ ಎಲ್ಲ ಮಾಡಿ ಬಂದ್ವಿ. ಬಲಿ ಎಲ್ಲ ಆಗ್ತಾ ಇತ್ತು, ಅಂದರೆ ಒಳಗೆಲ್ಲ ವೀಡಿಯೋ ಮಾಡ್ಲಿಕ್ಕಿಲ್ಲ. ಈಗ ಅನ್ನ ಪ್ರಸಾದಕ್ಕೆ ಹೋಗ್ತಾ ಇದ್ದೇವೆ. ಬೇಗ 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 ಓಡಿ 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 ಹೋಗ್ತಿದ್ದೇವೆ. ಬೇಗ ಬೇಗ ಹೋಗಿ ಅಂತ ಹೇಳ್ತಿದ್ರು, ಹಾಗಾಗಿ ಬೇಗ ಬೇಗ ಹೋಗ್ತಾ ಇದ್ದೇವೆ.
ಫ್ರೆಂಡ್ಸ್, ನಾವೀಗ ಇಲ್ಲಿ ದೇವರ ದರ್ಶನ ಎಲ್ಲ ಮಾಡಿ, ಊಟ ಎಲ್ಲ ಮಾಡಿ ಬಂದ್ವಿ. ಸೊ ನಾನೀಗ ಈ ವಿಡಿಯೋ ಇಲ್ಲಿಗೆ ಮುಗಿಸ್ತಿದ್ದೇನೆ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡದೆ ನೋಡ್ತೀವಿ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಮುಂದಿನ ವಿಡಿಯೋ ಸಿಗುವ.
ಹೀಗೆ ಇಟ್ಟು ಹೋಗಿದ್ದಾನೆ ದೇವರು.
ಬಾಯ್ ಬಾಯ್ ಹೇಳಿ, ಬಾಯ್.
ಹಾಂ, ಬಾಯ್ ಬಾಯ್.